Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅನುಬಂಧ ಭಾಗ ಎರಡು. ಕನನದ ಒಡಲಲ್ಲಿ ಬೋರ್ಗರೆದು ಹರಿಯುತ್ತಿರುವ ಜಲಪಾತ, ಸುತ್ತಲೂ ತುಂತುರು ಹನಿಗಳ ಸಿಂಚನ ಕೆನ್ನೆ ಸೋಕುತ್ತಿದೆ. ಅದರೊಂದಿಗೆ ಸೇರದ ಕಂಬನಿ ದುಮ್ಮಿಕ್ಕುವ ಜಲಧಾರೆಯಂತೆ ಅರಿಯಲಾಗದೆ ಕಣ್ಣಲ್ಲಿ ಇಂಗುತ್ತಿದೆ. ಕಾನನದ ಮೂಕರೋದನೆ ಮುಟ್ಟುವುದು ಎಲ್ಲಿಗೆ? ಒಂಟಿ ಪಯಣಿಗನಾಗಿ ಬಂದ ನನ್ನ ಕಣ್ಮನ ಸೆಳೆದೆ ನೀನು. ಪ್ರೀತಿ ಎಂದರೆ ನೀನೇ ಎನ್ನುವಂತೆ ಹೃದಯ ಮಿಡಿಸಿದೆ ನೀನು. ನಿನಗಾಗಿ ಕಾತರಸಿ ಹಂಬಲಿಸಿ ನನ್ನೆದೆಯೊಳಗೆ ನಿನ್ನ ಒದಗಿಸುವ ಸಮಯಕ್ಕೆ ನನ್ನ ಜೀವನದ ದಿಕ್ಕು ಬದಲಾಗಿ ಹೋಯಿತು ಅಂಜನಾ ಎಂದು ಬಡಬಡಿಸುತ್ತಾ ಚಡಪಡಿಕೆಯಲ್ಲಿ ನೊಂದು ಬೆಂದು ಕುಳಿತಿತ್ತು ಇಲ್ಲೊಂದು ಜೀವನವಿಲ್ಲದ ಜೀವ. ಮದುವೆ ತಯಾರಿ ಎರಡೂ ಮನೆಯವರ ಕಡೆಯಿಂದ ಭರ್ಜರಿಯಾಗಿ ಸಾಗುತ್ತಿತ್ತು. ಧನುಷ್ ವರ್ಷಿಣಿ ಸಂತೋಷದ ಕ್ಷಣಗಳನ್ನು ಮನಸಾರೆ ಆನಂದಿಸುತ್ತಾ ತಯಾರಿಯಲ್ಲಿ ಪಾಲ್ಗೊಂಡಿದ್ದರು. ಚಂದನ್, ರಜೆಗಳು ಮದುವೆ ಸಮಯದಲ್ಲಿ ಅವಶ್ಯಕತೆ ಇದೆ. ಈಗ ಪರೀಕ್ಷಾ ಸಮಿತಿಗಳು, ರಜೆ ಹಾಕುವುದು ಕಷ್ಟವಾಗುತ್ತದೆ. ಹಾಗಾಗಿ ಶಾಪಿಂಗ್ ಎಲ್ಲವನ್ನು ನೀವೇ ಮುಗಿಸಿಬಿಡಿ ಎಂದು ಹೇಳಿ ತನ್ನ ಕನಸುಗಳಿಗೆ ಬೇಲಿ ಹಾಕಿ ಹಳ್ಳಿಯಲ್ಲೇ ಉಳಿದು ಬಿಟ್ಟಿದ್ದ. ಮದುವೆ ದಿನಗಳು ಹತ್ತಿರವಾದಂತೆ ನೀರಿನಿಂದ ಹೊರತೆಗೆದ ಮೀನಿನಂತೆ ಅಂಜನಾ ಚಡಪಡಿಸಿ ಹೋದಳು. ಆದಿತ್ಯ ಫೋನ್ ಕರೆಗೂ ಸಿಗದೆ ಆಫೀಸ್ಗೂ ಬಾರದೆ ದೂರ ಉಳಿದಿದ್ದು ಅವಳನ್ನು ನೋವು ಹತಾಶೆಯ ಕೂಪಕ್ಕೆ ದೂಡಿತ್ತು. ಒಮ್ಮೆ ನನ್ನೆದುರು ಬಂದು ಬಿಡಿ ಬಾಸ್, ನಿಮ್ಮ ಕಣ್ಣುಗಳು ನಿಮ್ಮ ಒಲವನ್ನು ಸಾರಿ ಸಾರಿ ಹೇಳುತ್ತವೆ. ಅದು ಹೇಗೆ ನೀವು ಯಾರೆಂದಿಗೂ ನಿಶ್ಚಯವಾಗಿರುವ ನನ್ನ ಮದುವೆಗೆ ಶುಭ ಕೋರಲು ಸಾಧ್ಯ? ಒಮ್ಮೆ ನನ್ನೆದುರು ಬಂದು ನಿಲ್ಲಿ, ಮತ್ತೆ ನಿಮ್ಮನ್ನು ಬಿಟ್ಟುಕೊಡದೆ ಉಸಿರು ಕಟ್ಟಿ ನನ್ನೆದೆಯೊಳಗೆ ಬಂಧಿಸುವೆ ಎಂದು ಅವರ ದಾರಿ ಕಾಯುತ್ತಾ ಉಳಿದಿದ್ದಳು. ಸುನೀತಾರವರ ಸೂಕ್ಷ್ಮ ಕಣ್ಣುಗಳು ಅಂಜನಾ ನಡವಳಿಕೆ ಕಡೆಗೆ. ಯಾವುದಕ್ಕೂ ಮಗಳನ್ನು ಒತ್ತಾಯ ಮಾಡದೆ ತಾವೇ ಮದುವೆಗೆ ಬೇಕಾದ ಪ್ರತಿಯೊಂದನ್ನು ಆಯ್ಕೆ ಮಾಡುತ್ತಾ ಮದುವೆ ತಯಾರಿ ಮುಂದುವರೆಸಿದರು. ಮದುವೆಗೆ ಒಂದು ವಾರವಿದೆ ಎಂದಾಗ ಬೆಳಗ್ಗೆ ಆಫೀಸ್ಗೆ ಹೊರಡಲು ತಯಾರಿ ನಡೆಸುತ್ತಿದ್ದ ಅಂಜನಾ ಬಳಿಯಲ್ಲಿ, ಅಂಜನಾ, ನಾಳೆಯಿಂದ ಆಫೀಸ್ಗೆ ರಜೆ ತೆಗೆದುಕೊಂಡು ಬಿಡು, ಅರಿಶಿಣ ಹಚ್ಚಿದ ನಂತರ ಹೊರಗೆ ಹೋಗುವುದು ಸರಿ ಕಾಣುವುದಿಲ್ಲ ಎಂದು ಸೂಕ್ಷ್ಮವಾಗಿ ಹೇಳಿ ತಮ್ಮ ಹೂ ಕಟ್ಟುವ ಕಾರ್ಯ ಮುಂದುವರೆಸಿದರು ಸುನೀತಾರವರು. ಬಾಸ್ ಆದಿತ್ಯ ಆಗಮನಕ್ಕಾಗಿ ಅವರ ಒಂದು ಕರೆಗಾಗಿ ಕಾದು ಕುಳಿತಿದ್ದ ಅಂಜನಾ ರಜೆ ತೆಗೆದುಕೊಂಡರೆ ಅವರನ್ನು ನೇರವಾಗಿ ನೋಡಿ ಮಾತನಾಡುವ ಒಂದು ಅವಕಾಶ ತಪ್ಪಿ ಹೋಗುತ್ತದೆ ಎಂದು ತಾಯಿಯ ಮಾತಿಗೆ ಚಡಪಡಿಸಿ, ಅಮ್ಮ, ಮದುವೆಗೆ ಮೂರು ದಿನವಿದೆ ಎಂದಾಗ ರಜೆ ಪಡೆದರೆ ಸಾಕು ಎನಿಸುತ್ತದೆ. ಮುಂಚಿತವಾಗಿ ರಜೆ ಹಾಕಿದರೆ ಮದುವೆ ನಂತರ ರಜೆ ಸಿಗುವುದು ಕಡಿಮೆ ಆಗುತ್ತದೆ ಎಂದು ನಾಜೂಕಾಗಿ ತಾಯಿಯ ಮಾತನ್ನು ತಳ್ಳಿಹಾಕಲು ಪ್ರಯತ್ನಿಸಿದಳು.
ಸುನೀತಾರವರು ಚಂದನ್ ಕೂಡ ಇಂತಹದ್ದೇ ಒಂದು ಕಾರಣ ನೀಡಿದ್ದನ್ನು ನೆನೆದು ನಕ್ಕು ಮನದಲ್ಲಿ ಕೊಂಚ ಲೆಕ್ಕಾಚಾರ ಮಾಡಿ, ಸರಿ ಹಾಗೆ ಮಾಡುವಂತೆ, ಚಂದನ್ ಕೂಡ ಹೀಗೆ ಹೇಳಿದ್ದಾರೆ, ನೀವಿಬ್ಬರೂ ಮಾತನಾಡಿಕೊಂಡು ರಜೆ ಪಡೆಯುವ ಹುನ್ನಾರ ನಡೆಸಿದ್ದೀರಿ ಎಂದು ತುಟಿ ಅರಳಿಸಿ ನಕ್ಕು, ಈಗ ನಾನೊಂದಷ್ಟು ವಸ್ತುಗಳನ್ನು ಕೊಳ್ಳುವುದಿದೆ, ಮಾಲ್ಗೆ ಹೋಗಿ ಬರೋಣ ಹೊರಡು ಎಂದು ಹೇಳಿ ಹೂ ಕಟ್ಟುವ ಕಾರ್ಯವನ್ನು ಬದಿಗಿರಿಸಿ ಒಂದು ಬ್ಯಾಗ್ ಹಿಡಿದು ಬಂದು ಅಂಜನಾ ಮುಂದೆ ನಿಂತರು. ಚಂದನ್ ಮದುವೆಯ ನಂತರ ರಜೆ ಬೇಕು ಎಂದರೆ ತುಸು ಇರಿಸು ಮುರುಸು ಮಾಡಿಕೊಂಡು ಆಲೋಚಿಸುತ್ತಾ ನಿಂತಿದ್ದವಳ ಮುಂದೆ ಸುನೀತಾರವರು ಬಂದು ನಿಂತಾಗ ಎಚ್ಚೆತ್ತುಕೊಂಡ ಅಂಜನಾ ಈಗ ತಾಯಿಯೊಂದಿಗೆ ಶಾಪಿಂಗ್ ಹೋಗದೆ ಹೋದರೆ ಅನುಮಾನಕ್ಕೆ ದಾರಿ ಮಾಡಿದಂತೆ ಎಂದುಕೊಂಡು ತನ್ನ ಕಾರ್ ಕೀ ಹಿಡಿದು ಮುಂದೆ ನಡೆದಳು. ಓರಿಯನ್ ಮಾಲ್ ಬಳಿ ಕಾರ್ ನಿಲ್ಲಿಸಿದ ಅಂಜನಾ, ಅಮ್ಮ, ನನಗೆ ಆಫೀಸ್ಗೆ ತಡವಾಗುತ್ತದೆ, ನೀವು ಅದೇನೋ ಕೆಲಸ ಮುಗಿಸಿ ಕ್ಯಾಬ್ನಲ್ಲಿ ಹೊರಡಿ ಎಂದು ಹೇಳಿ ಆಸಕ್ತಿ ರಹಿತವಾಗಿ ಕುಳಿತಳು. ಇದೇನಂಜು, ಬಟ್ಟೆ ಕೊಳ್ಳುವಾಗ ಶಾಪಿಂಗ್ಗೆ ಕೂಡ ಬರಲಿಲ್ಲ, ಈಗ ಅದರ ಸ್ಟಿಚಿಂಗ್ ಎಲ್ಲವೂ ಮುಗಿದಿದೆ, ಸೈಜ್ ಸರಿ ಇದೆಯಾ ಎಂದು ಟ್ರಯಲ್ ಮಾಡಿ ಎಂದು ಫೋನ್ ಮಾಡಿದ್ದರು, ಹಾಗಾಗಿ ನಿನ್ನ ಕರೆದುಕೊಂಡು ಬಂದಿದ್ದೇನೆ, ನೀನು ಒಳಗೆ ಬಂದು ಒಮ್ಮೆ ಅದನ್ನು ಧರಿಸಿ ನೋಡಿ ಸರಿ ಇದೆಯಾ ಇಲ್ವಾ ಹೇಳಿಬಿಡು ಎಂದು ಅವಸರಿಸಿದಂತೆ ಹೇಳಿ ಕಣ್ಣಿನಲ್ಲೇ ಕಾರ್ ಮುಂದೆ ಪಾರ್ಕಿಂಗ್ ಜಾಗಕ್ಕೆ ನಡೆಸು ಎನ್ನುವ ಸಂದೇಶ ರವಾನಿಸಿದರು. ಅಂಜನಾಗೆ ಯಾವುದನ್ನು ಮಾಡಬೇಕು ಯಾವುದನ್ನು ಮಾಡಬಾರದು ಎನ್ನುವಂತೆ ಮನಸ್ಸು ಡೋಲಾಯಮಾನವಾಗಿತ್ತು. ಆದಿತ್ಯ ನನ್ನ ಬಿಟ್ಟು ಇಷ್ಟು ದಿನ ಇರುವುದು ಹೆಚ್ಚು, ಆದಷ್ಟು ಬೇಗ ನನ್ನ ಅರಸಿ ಬರುತ್ತಾರೆ, ಒಂದು ವೇಳೆ ಬಾರದೆ ಹೋದರೆ ಎನ್ನುವುದೇ ಆತಂಕವಾಗಿ ಅವಳನ್ನು ಕಾಡುತ್ತಿತ್ತು. ತಾಯಿಯ ಮಾತಿನಂತೆ ಕಾರ್ ಪಾರ್ಕ್ ಮಾಡಿ ಅವರೊಂದಿಗೆ ಬೋಟಿಕ್ ಬಳಿಗೆ ನಡೆದಳು. ಸುನೀತಾರವರು ತಾವು ಹರಿಸಿ ಸಿದ್ಧಗೊಳಿಸಿದ್ದ ಉಡುಪುಗಳನ್ನು ಅಂಜನಾ ಮುಂದೆ ಇರಿಸಿ, ಟ್ರಯಲ್ ರೂಮಿನಲ್ಲಿ ಟ್ರೈ ಮಾಡಿ ನೋಡು ಅಂಜು, ಏನಾದರೂ ವೇರಿಯೇಷನ್ಸ್ ಇದ್ದರೆ ಈಗಲೇ ತಿಳಿಸಿಬಿಡುವಂತೆ ಎಂದು ಅವಳ ಕೈಗೆ ಕೆಲವು ಬಟ್ಟೆ ಇರಿಸಿ ಹೋಗುವಂತೆ ಕಳುಹಿಸಿದರು. ತಾಯಿ ಆಯ್ಕೆ ಮಾಡಿದ್ದ ಬಟ್ಟೆಗಳನ್ನು ನೋಡುತ್ತಾ ಕ್ಷಣ ಅಂಜನಾ ಕಳೆದು ಹೋಗಿದ್ದಳು. ಅಮ್ಮನಿಗೆ ಇಷ್ಟು ಒಳ್ಳೆಯ ಅಭಿರುಚಿಯ ಅದ್ದೂರಿ ಗ್ರ್ಯಾಂಡ್ ಬಟ್ಟೆಗಳನ್ನು ಆರಿಸುವಷ್ಟು ಒಳ್ಳೆಯ ಅಭಿರುಚಿ ಯಾವಾಗಿನಿಂದ ಬಂದಿದ್ದು ಎಂದುಕೊಂಡವಳಿಗೆ ನಗು ಕೂಡ ಮೂಡಿತು. ಕಾರಣ, ಆಯ್ಕೆ ಮಾಡಿದ್ದ ಎಲ್ಲ ಬಟ್ಟೆಗಳು ಅವಳನ್ನು ಆಕರ್ಷಿಸಿದ್ದವು. ಟ್ರಯಲ್ ರೂಮಿನಲ್ಲಿ ಒಂದೊಂದು ಬಟ್ಟೆ ಧರಿಸುವಾಗ ಆಶ್ಚರ್ಯದ ಪರಮಾವಧಿಯಲ್ಲಿದ್ದಳು ಅಂಜನಾ. ಸ್ವಲ್ಪವೂ ವೇರಿಯೇಷನ್ ಇಲ್ಲದೆ ಅವಳ ಅಳತೆಗೆ ತಕ್ಕನಾಗಿ ಸಿದ್ಧಪಡಿಸಲಾಗಿತ್ತು. ಎಲ್ಲವನ್ನೂ ಧರಿಸಿ ಹೊರಗೆ ಬಂದವಳು ತಾಯಿಗಾಗಿ ಕಣ್ಣಿನಲ್ಲೇ ಹುಡುಕಿದಳು. ಇದು ಹೇಗೆ ಸಾಧ್ಯವಾಯಿತು ಎನ್ನುವ ಕುತೂಹಲ ಅವಳನ್ನು ಬಿಟ್ಟು ಬಿಡದಂತೆ ಕಾಡಿತು. ದೂರದಲ್ಲಿ ಯಾರೊಂದಿಗೋ ನಿಂತು ಮಾತನಾಡುತ್ತಿದ್ದ ತಾಯಿಯ ಬಳಿಗೆ ದಾಪುಗಾಲಿಡುತ್ತಾ ನಡೆಯುತ್ತಿದ್ದವಳ ಹೆಜ್ಜೆಗಳು ಹತ್ತಿರ ಸರಿದಂತೆ ಸ್ತಬ್ಧವಾಗಿ ನಿಂತಿತು.
ಅಂಜನಾ ಎದುರಿನ ಮತ್ತೊಂದು ಕಂಪಾರ್ಟ್ಮೆಂಟ್ನಲ್ಲಿ ಅವಳ ಹೃದಯದಲ್ಲಿ ಪ್ರೀತಿ ಅರಳಿಸಿದವ, ಅವಳನ್ನು ಇಷ್ಟು ದಿನ ಗೊಂದಲದ ಗೂಡಿನಲ್ಲಿ ಕುಳಿಸಿದವ ಆದಿತ್ಯ ಮತ್ತೊಂದು ಹೆಣ್ಣಿನ ಹೆಗಲು ಬಳಸಿ ಆತ್ಮೀಯವಾಗಿ ಒಂದಷ್ಟು ಬಟ್ಟೆಗಳನ್ನು ನೋಡುವುದರಲ್ಲಿ ನಿರತನಾಗಿದ್ದ. ಆ ದೃಶ್ಯ ಕಂಡ ಅಂಜನಾ ಹೃದಯದ ಬಡಿತವೇ ನಿಂತಂತಾಯಿತು. ನಿಧಾನವಾಗಿ ಹೆಜ್ಜೆ ಸರಿಸುತ್ತಾ ತಾಯಿಯ ಬಳಿ ಬಂದವಳು ಅಮ್ಮ ಅಮ್ಮ ಎಂದು ಕಣ್ತುಂಬಿಕೊಂಡು ದೂರದಲ್ಲಿದ್ದ ಆದಿತ್ಯ ಕಡೆಗೆ ಕೈ ತೋರಿಸಿದಳು. ಸುನೀತಾರವರು, ಏನಾಯ್ತು ಅಂಜು ಎಂದು ಅವಳು ಕೈ ತೋರಿದತ್ತ ನೋಡಿದರು. ಅವರ ಕಣ್ಣುಗಳು ಅವರೆದುರಿನ ಕಂಪಾರ್ಟ್ಮೆಂಟ್ನಲ್ಲಿ ತುಂಬ ಹತ್ತಿರವಾಗಿ ನಿಂತು ಆತ್ಮೀಯವಾಗಿ ಬಟ್ಟೆ ಆಯ್ಕೆಯಲ್ಲಿ ತೊಡಗಿದ್ದ ಜೋಡಿಗಳ ಕಡೆಗೆ ನೆಟ್ಟಿತು. ಒಮ್ಮೆ ಅವರನ್ನು ನೋಡಿ ಮತ್ತೊಮ್ಮೆ ಅಂಜನಾ ಕಡೆಗೆ ನೋಡಿ, ಯಾರದು ಅಂಜು? ಗಂಡ ಹೆಂಡತಿ ಅನ್ಸುತ್ತೆ, ಅವರು ನಿನಗೆ ಗೊತ್ತೇನು ಎಂದು ಕೇಳುತ್ತಾ ಮಗಳ ಕೈಯಲ್ಲಿ ಹಿಡಿದಿದ್ದ ಬಟ್ಟೆಗಳನ್ನು ತೆಗೆದು ಟೇಬಲ್ ಮೇಲೆ ಇರಿಸಿದರು. ತಾಯಿಯ ಮಾತಿಗೆ ಹೃದಯದ ಗುಡಿಯಲ್ಲಿ ಕಟ್ಟಿದ್ದ ಪ್ರೀತಿಯ ಗೋಪುರ ಅಲುಗಿದಂತಾಯಿತು. ತಾನು ಇಷ್ಟು ದಿನ ಪೂಜಿಸಿ ಆರಾಧಿಸಿದ ವ್ಯಕ್ತಿ ನನ್ನೆಡೆಗೆ ಒಲವಿನ ಮಹಾಪುರವನ್ನೇ ಸುರಿಸಿ ನನ್ನಲ್ಲಿ ಪ್ರೀತಿಯ ಹೂಮಳೆ ಸುರಿಯುವಂತೆ ಮಾಡಿದ ವ್ಯಕ್ತಿ ಎಂದು ಅವರ ಕಡೆಗೆ ನೋಡುತ್ತಾ ನಿಂತವಳ ಹೃದಯ ಚೂರು ಚೂರಾಗಿತ್ತು. ನನ್ನೆಡೆಗೆ ಒಲವನ್ನು ಸುರಿಸಿ ನಾನದರಲ್ಲಿ ಕಳೆದು ಹೋಗುವ ಸಮಯಕ್ಕೆ ನನ್ನಿಂದ ದೂರ ಸರಿದು ನಿಮ್ಮ ದಾರಿ ಕಾಯುತ್ತಿದ್ದವಳ ಮುಂದೆ ಇಂದು ಇನ್ನೊಂದು ಹೆಣ್ಣಿನೊಂದಿಗೆ ಇಷ್ಟು ಆತ್ಮೀಯವಾಗಿ ನಿಂತಿದ್ದೀರಿ. ಯಾಕೆ ಇಂತಹ ಅನ್ಯಾಯ ಮಾಡಿದಿರಿ ಆದಿತ್ಯ? ನೀವು ನನ್ನ ಪ್ರೀತಿಸುತ್ತಿರುವಂತೆ ನಡೆದುಕೊಂಡಿದ್ದು ಸುಳ್ಳೆ ಎಂದು ಕೇಳಿಬಿಡಲೆ ಎಂದು ಮಾಲ್ನಲ್ಲಿ ಮತ್ತೊಂದು ಹೆಣ್ಣಿನೊಂದಿಗೆ ಕಂಡ ತನ್ನ ಬಾಸ್ ಕಡೆಗೆ ನೋಡುತ್ತಾ ನುಡಿದುಕೊಂಡು ನಿಂತವಳು ಕ್ಷಣದಲ್ಲಿ ಸುತ್ತಲಿನ ಪರಿವೇ ಇಲ್ಲದೆ ಆವೇಶ ಮೈಮೇಲೆ ಹೊಕ್ಕವಳಂತೆ ಅವರ ಕಡೆಗೆ ನಡೆಯಲು ಹೊರಟಳು ಅಂಜನಾ. ಸುನೀತಾರವರು ಅಂಜನಾ ಮುಖದಲ್ಲಿ ಮೂಡುತ್ತಿದ್ದ ಭಾವನೆಗಳ ಹೋರಾಟವನ್ನು ಗಮನಿಸುತ್ತಿದ್ದವರು ಆವೇಶದಲ್ಲಿ ಮುಂದಡಿ ಇಟ್ಟವಳ ಕೈ ಹಿಡಿದು ನಿಲ್ಲಿಸಿಕೊಂಡರು. ಒಮ್ಮೆ ಅವಳನ್ನು ದೀರ್ಘವಾಗಿ ನೋಡಿ, ಅಂಜನಾ, ಯಾಕೆ ಇಷ್ಟು ಆವೇಶದಿಂದ ಇದ್ದೀಯಾ, ಏನಾಯಿತು ಎಂದು ತುಸು ಕೋಪದಲ್ಲಿ ಕೇಳಿದರು. ಬದುಕಿನ ಆಸರೆ, ಜೀವನದ ಹೊಲವಧಾರೆ ಎಂದುಕೊಂಡಿದ್ದ ಆದಿತ್ಯ ಇಂದು ಒಂದು ಹೆಣ್ಣಿನ ಜೊತೆಯಲ್ಲಿ ಪಬ್ಲಿಕ್ ಎನ್ನುವುದನ್ನು ಮರೆತು ಅಷ್ಟು ಪ್ರೀತಿ, ಆತ್ಮೀಯತೆ ಮಾತ್ರವಲ್ಲದೆ ಪ್ರಣಯಿಯಂತೆ ವರ್ತಿಸುತ್ತಿದ್ದರ ಕಡೆಗೆ ನೋಡಲಾರದೆ ಉಕ್ಕಿ ಬರುತ್ತಿದ್ದ ಆವೇಶವನ್ನು ಔಡುಗಚ್ಚು ಸಹಿಸಿ, ಅಮ್ಮ, ನನ್ನ ಹೃದಯದಲ್ಲಿ ಪ್ರೀತಿಯ ಹೂ ಅರಳಿಸಿ ಅವರಿಲ್ಲದೆ ಜೀವನಾನೇ ಇಲ್ಲ ಎನ್ನುವಂತೆ ಮಾಡಿ ನನ್ನ ಭಾವನೆಗಳ ಜೊತೆ ಚೆಲ್ಲಾಟ ಮಾಡಿದ ನನ್ನ ಪ್ರೀತಿಯ ಹುಡುಗ, ನನ್ನ ಬಾಸ್ ಅವರೇ ಅಮ್ಮ ಎಂದು ಒತ್ತರಿಸಿ ಬರಲು ಹೊರಟಿದ್ದ ಅಳುವನ್ನು ನುಂಗುತ್ತಾ ಗದ್ಗದಿತಳಾಗಿ ನುಡಿದು ಕಣ್ಣಂಚಿನಲ್ಲಿ ಜಾರಲು ಹೊರಟಿದ್ದ ಕಂಬನಿ ತುಡಿದುಕೊಂಡಳು.
ಇನ್ನೂ ಅವಳಿಂದ ಎದುರಿನ ವ್ಯಕ್ತಿಯ ನಡೆಯ ಕಡೆಗೆ ನೋಡಲಾಗದೆ ತಾಯಿಯ ಕಡೆಗೆ ನೋಡುತ್ತಾ, ಅಮ್ಮ, ಇವತ್ತು ಕೇಳಿಬಿಡ್ತೇನೆ, ಅವರಿಗೆ ನನ್ನೆಡೆಗೆ ಪ್ರೀತಿ ಇದೆಯಾ ಇಲ್ವಾ ಎಂದು. ನನ್ನೊಂದಿಗೆ ಇಷ್ಟು ದಿನ ಅವರು ನಡೆದುಕೊಂಡ ರೀತಿಯ ಅರ್ಥವೇನೆಂದು ನನಗೆ ಈ ದಿನ ಅರ್ಥವಾಗಬೇಕು ಅಮ್ಮ. ಅವರ ಜೊತೆ ಇರುವ ಆ ಹುಡುಗಿ ಯಾರು ಎಂದು ನನಗೆ ಈಗ ತಿಳಿಯಬೇಕು ಎಂದು ಆವೇಶದಿಂದ ಹೇಳುತ್ತಾ ಹಿಡಿದಿದ್ದ ತನ್ನ ತಾಯಿಯ ಕೈ ಬಿಡಿಸಿಕೊಳ್ಳಲು ಹೆಣಗಾಡಿದವಳಿಗೆ ತಾಯಿಯ ಮುಂದೆ ತಾನೇನು ಮಾತನಾಡಿದೆ ಎನ್ನುವುದರ ಅರಿವೇ ಇರಲಿಲ್ಲ. ಸುನೀತಾರವರಿಗೆ ಮಗಳ ಆವೇಶದ ನುಡಿ ನಡಗಿಸಿತು. ಮನದಲ್ಲಿ ಇಷ್ಟೊಂದು ಭಾವನೆಗಳನ್ನು ತುಂಬಿಕೊಂಡು ಮದುವೆಗೆ ಸಜ್ಜಾಗಿದ್ದಾಳೆ. ಬೇರೆ ಏನೋ ಹುನ್ನಾರ ಖಂಡಿತ ನಡೆದಿದೆ. ಮಗಳು ಪ್ರೀತಿಯ ಅಮಲಿನಲ್ಲಿ ತನ್ನ ಬದುಕನ್ನು ಬರಡು ಮಾಡಿಕೊಳ್ಳುವುದನ್ನು ತಾಯಿಯಾಗಿ ನಾನು ತಡೆಯಲೇಬೇಕು ಎಂದು ಕ್ಷಣದಲ್ಲಿ ಎಚ್ಚೆತ್ತು ಅಂಜನಾ ಭುಜವಿಡಿದು ಅಲುಗಿಸಿ, ತಲೆ ಕೆಟ್ಟಿದ್ದೀಯಾ ಅಂಜು ನಿನಗೆ? ಅವರು ಎಂದಾದರೂ ನಿನ್ನ ಪ್ರೀತಿ ಮಾಡ್ತೇನೆ ಎಂದು ಹೇಳಿದ್ದಾರಾ? ಅಥವಾ ಬೇರೆ ಯಾರನ್ನೂ ಪ್ರೀತಿ ಮಾಡುತ್ತಿಲ್ಲ ಎಂದು ಹೇಳಿದ್ದಾರಾ? ಹೋಗಲಿ, ಅವರಿಗೆ ಮದುವೆ ಆಗಿದೆಯಾ ಇಲ್ವಾ ಎನ್ನುವುದಾದರೂ ತಿಳಿಸಿದ್ದಾರಾ ಎಂದು ಕೋಪದಲ್ಲಿ ಪ್ರಶ್ನಿಸಿ ಅವಳ ಕಣ್ಣಿನಾಳದಲ್ಲಿ ದೃಷ್ಟಿ ನೆಟ್ಟು ಪ್ರಶ್ನಿಸಿದರು. ತಾಯಿಯ ಕಣ್ಣಿನಲ್ಲಿ ಮೂಡಿದ ಆವೇಶ ಮತ್ತು ಕೇಳಿದ ಪ್ರಶ್ನೆಗಳು ಅಂಜನಾಳನ್ನು ತಬ್ಬಿಬ್ಬುಗೊಳಿಸಿತು. ಹೌದು ಎಂದು ಆದಿತ್ಯ ನನ್ನನ್ನು ಪ್ರೀತಿ ಮಾಡುತ್ತಿದ್ದೇನೆ ಎಂದು ಹೇಳಿಲ್ಲ. ಬೇರೆ ಯಾರನ್ನು ಪ್ರೀತಿ ಮಾಡುವುದಾಗಿ ಕೂಡ ತಿಳಿಸಿಲ್ಲ. ಆದರೆ ಅವರಿಗೆ ಮದುವೆ? ಅಯ್ಯೋ, ಆ ಯೋಚನೆ ನಾನು ಕ್ಷಣ ಕೂಡ ಮಾಡಲಿಲ್ಲ ಎಂದು ತಾಯಿಯ ಮುಂದೆ ಅವಲತ್ತುಕೊಂಡಳು. ಆದರೆ ಆದರೆ ಅವರು ನನ್ನ ಕಡೆಗೆ ತೋರುತ್ತಿದ್ದ ಕಾಳಜಿ, ಆಸಕ್ತಿಯ ಅರ್ಥವೇನು? ತನ್ನಲ್ಲಿ ಮೂಡಿದ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳಲಾಗದೆ ಶಿಲೆಯಂತೆ ನಿಂತುಬಿಟ್ಟಳು. ಮನಸ್ಸಿನ ತೊಳಲಾಟದಲ್ಲಿ ಸಿಲುಕಿ ನಲಗುತ್ತಾ ಶಿಲೆಯಂತಾದ ಮಗಳನ್ನು ಕಂಡು ಸುನೀತಾರವರು ತಮ್ಮ ಆವೇಶವನ್ನು ತಗ್ಗಿಸಿ ತುಸು ಮೆತ್ತಗಿನ ಸ್ವರದಲ್ಲಿ ನುಡಿದರು. ನೋಡು ಅಂಜು, ನಾನು ಹೇಳುವುದು ಅರ್ಥ ಮಾಡಿಕೋ. ಇಷ್ಟು ಆವೇಶ ಒಳ್ಳೆಯದಲ್ಲ. ನೀನೇ ಅವರನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿರಬಹುದು. ಅವರು ನಿನ್ನನ್ನು ಪ್ರೀತಿಸುತ್ತಿದ್ದಾರೆ ಎನ್ನುವ ಭ್ರಮೆಯಲ್ಲಿ ನೀನು ದಿನ ಕಳೆದಿರಬಹುದು. ತಾಯಿಯಾಗಿ ನಿನ್ನ ಭವಿಷ್ಯದ ಬಗ್ಗೆ ಯೋಚಿಸಿ ಹೆಜ್ಜೆ ಇಡುವಂತೆ ಮಾಡುವುದು ನನ್ನ ಜವಾಬ್ದಾರಿ ಕಣೆ, ಅರ್ಥ ಮಾಡಿಕೋ ಎನ್ನುತ್ತಾ ಅಂಜನಾಳನ್ನು ದಿಟ್ಟಿಸುತ್ತಾ ದೈನ್ಯದಿಂದ ಬೇಡಿಕೆ ಸ್ವರದಲ್ಲಿ ನುಡಿದರು. ತಾಯಿಯ ಆತಂಕ ಆಲೋಚನೆಗಳೊಂದಿಗೆ ತನ್ನ ಮನದ ಹೋರಾಟಕ್ಕೆ ಅಂಜನಾ ಪ್ರತಿ ಕ್ಷಣವೂ ತುಂಬುತ್ತಿದ್ದ ಕಣ್ಣಲ್ಲಿಯ ಕಂಬನಿಯನ್ನು ತಡೆಹಿಡಿದು ಹೃದಯಭಾರ ಮಾಡಿಕೊಳ್ಳುತ್ತಾ ಭಾವನಾ ಶೂನ್ಯಳಾದಂತೆ ನಿಂತುಬಿಟ್ಟಳು. ಜಾರದ ಕಂಬನಿಯನ್ನು ತಡೆಹಿಡಿದು ನಿಂತ ಅಂಜನಾಳನ್ನು ಕಂಡು ತುಸು ಗಾಬರಿಗೆ ಒಳಗಾದ ಸುನೀತಾರವರು, ಅಂಜನಾ, ಸಮಾಧಾನ ತಂದುಕೋ. ಎಲ್ಲವೂ ನೀ ಅಂದುಕೊಂಡಂತೆ ನಾನು ಹೇಳಿದಂತೆ ಇಲ್ಲದೆ ಕೂಡ ಇರಬಹುದು. ಈಗ ಅವರ ಜೊತೆ ಇರುವ ಹುಡುಗಿ ಅವರಿಗೆ ತುಂಬ ಬೇಕಾದವರು ಆಗಿರಲೂಬಹುದು. ನೀನು ನಿನ್ನಂತೆ ನಾನು ಹೇಳಿದಂತೆಲ್ಲ ಯೋಚಿಸಿ ಮನಸ್ಸು ಕೆಡಿಸಿಕೊಳ್ಳಬೇಡ. ಸಮಾಧಾನದಿಂದ ಯೋಚಿಸು. ನಿನಗೆ ಮನಸ್ಸು ಹಗುರಾಗುವುದಾದರೆ ಅವರನ್ನೇ ಸಮಾಧಾನದಿಂದ ಬುದ್ಧಿವಂತಿಕೆಯಿಂದ ಕೇಳು. ಅದು ಬಿಟ್ಟು ಹೀಗೆ ಆವೇಶದಿಂದ ನಡೆದುಕೊಂಡರೆ ನಿನ್ನ ಗೌರವದೊಂದಿಗೆ ಹೆತ್ತವರ ಗೌರವ ಕೂಡ ಮಣ್ಣುಪಾಲು ಆಗುವುದು ಎಂದು ತಿದ್ದಿ ಬುದ್ಧಿ ಹೇಳುವಂತೆ ನುಡಿದರು. ತಾಯಿಯ ಮಾತುಗಳು ಅಂಜನಾಳ ಮನದ ಆಂದೋಲನಕ್ಕೆ ತುಸು ಕಡಿವಾಣ ಹಾಕಿದಂತಾಯಿತು. ದೀನವಾಗಿ ಅವರ ಕಡೆಗೆ ನೋಡುತ್ತಾ, ಅಮ್ಮ, ಹಾಗಾದರೆ ನನ್ನ ಪ್ರೀತಿ ಸುಳ್ಳು ಅಲ್ಲ ಅಲ್ಲವೇನಮ್ಮ? ಆ ಹುಡುಗಿ ಬೇರೆ ಯಾರೋ ಆಗಿರಲೂಬಹುದು ಅಲ್ವಾ ಎಂದು ಆಸೆ ತುಂಬಿದ ಕಣ್ಣುಗಳಿಂದ ತಾಯಿಯ ಕಡೆಗೆ ನೋಡಿದಳು. ಮಗಳ ಪ್ರೀತಿಯನ್ನು ಕಂಡು ತಾಯಿಯ ಹೃದಯ ಚಡಪಡಿಸಿ ಹೋಯಿತು. ಆದರೆ ಅಂಜನಾ ಕನಸುಗಳು ಗಾಳಿಗೋಪುರ ಆಗುವುದು ಬೇಡ ಎಂದುಕೊಂಡ ಸುನೀತಾರವರು ತಾವು ಮಾಡಲು ಹೊರಟಿರುವುದು ತಪ್ಪಲ್ಲ, ತನ್ನ ಮಗಳ ಹಿತಕ್ಕಾಗಿ ಎಂದು ತಮ್ಮ ಮನಸ್ಸನ್ನು ನಿಗ್ರಹಿಸಿಕೊಂಡು, ಅಷ್ಟೇ ಮಾತ್ರವಲ್ಲ ಅಂಜನಾ, ಅವರು ನಿನ್ನ ಪ್ರೀತಿಸಿಲ್ಲ ಎಂದರೂ ಕೂಡ ನೀನು ಅದನ್ನು ಒಪ್ಪಿಕೊಂಡು ತಯಾರಾಗಿರುವ ಮದುವೆಗೆ ಮನಸ್ಸು ಸಿದ್ಧಗೊಳಿಸಿಕೊಳ್ಳಬೇಕು ಎಂದು ಜಾರಿದ ತಮ್ಮ ಕಂಬನಿ ಒರೆಸಿಕೊಂಡು ಮಗಳ ಕೈ ಹಿಡಿದು ಬೇಡಿಕೆಯ ಸ್ವರದಲ್ಲಿ ಕೇಳಿದರು. ತಾಯಿಯ ಕಂಬನಿ ಅಂಜನಾಳನ್ನು ಇನ್ನಿಲ್ಲದಂತೆ ತೊಳಲಾಟಕ್ಕೆ ನೂಕಿತು. ಅವಳ ಕಣ್ಣುಗಳು ತುಂಬಿದವು. ಅಮ್ಮ, ಒಮ್ಮೆ ಅವರ ಜೊತೆ ಮಾತನಾಡಿ ಬಿಡ್ತೇನೆ. ಒಂದು ವೇಳೆ ಅವರು ನನ್ನ ಪ್ರೀತಿಯನ್ನು ಒಪ್ಪಿದರೆ ನೀನು ಮನಸ್ಸಿಗೆ ನೋವು ಮಾಡಿಕೊಳ್ಳದೆ ನನ್ನ ಪ್ರೀತಿಯನ್ನು ಅರಸಬೇಕು. ನಾನು ಈ ದಿನ ಕೇಳದೆ ಉಳಿದು ಜೀವನ ಪೂರ್ತಿ ಅವರು ಒಪ್ಪಿದರೆ ಎನ್ನುವ ತೊಳಲಾಟ ಇಟ್ಟುಕೊಂಡು ಹಸೆಮಣೆ ಹೇರುವುದು ನನ್ನಿಂದ ಸಾಧ್ಯವಿಲ್ಲ ಎಂದು ಒಮ್ಮೆ ಅವರೊಂದಿಗೆ ಮಾತನಾಡಲು ಅವಕಾಶ ನೀಡಿ ಎಂದು ದೀನತೆಯಿಂದ ಬೇಡಿದಳು. ಸುನೀತಾರವರು ನಿಟ್ಟುಸಿರು ಬಿಟ್ಟು, ಹಣೆಬರಹ ಬಲ್ಲವರ್ಯಾರು? ನಿನ್ನ ಋಣಾನುಬಂಧ ಯಾರೊಂದಿಗಿದೆಯೋ ಅದನ್ನು ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಹೇಳಿ ಅಂಜನಾ ಬಾಸ್ ನಿಂತಿದ್ದ ಕಡೆಗೆ ತಿರುಗಿದರು. ಅಂಜನಾ ಸಂತೋಷದಿಂದ ದೃಷ್ಟಿ ಹತ್ತ ಸರಿಸಿದಳು. ತಾಯಿ ಮಗಳು ಕ್ಷಣ ಪರಸ್ಪರ ಮುಖಾಮುಖ ನೋಡಿಕೊಂಡರು. ಇಷ್ಟು ಸಮಯ ಶಾಪಿಂಗ್ ಮಾಡುತ್ತಿದ್ದ ವ್ಯಕ್ತಿ ಕಾಣದಾಗಿದ್ದ. ಅಂಜನಾಗೆ ದಿಗಿಲಾಯಿತು. ಒಂದೇ ಉಸಿರಿಗೆ ಆ ಕಂಪಾರ್ಟ್ಮೆಂಟ್ ಕಡೆಗೆ ಓಡಿದಳು. ಹಿಂದೆಯೇ ಸುನೀತಾರವರು ನಡೆದು ದುಗುಡ ತುಂಬಿಕೊಂಡು ಸುತ್ತಲೂ ಹುಡುಕುತ್ತಾ ನಿಂತಿದ್ದ ಮಗಳನ್ನು ಕಂಡು, ಅಂಜು, ಯಾಕೆ ಹೀಗೆ ಪದೇ ಪದೇ ಆವೇಶಕ್ಕೆ ಸಿಲುಕಿ ನಡೆದುಕೊಳ್ತೀಯಾ? ಸ್ವಲ್ಪ ಸಮಾಧಾನದಿಂದಿರೋ. ಅವರು ಎಲ್ಲೋ ಹೋಗಿದ್ದಾರೆ, ಫೋನ್ ಮಾಡಿ ಕೇಳು ಎಂದು ಹೇಳಿ ಹಣೆ ಮೇಲೆ ಮೂಡಿದ್ದ ಬೆವರನ್ನು ನವಿರಾಗಿ ಹೊತ್ತಿಕೊಂಡರು.
ತಾಯಿಯ ಕಡೆಗೆ ನೋಡಿದವಳಿಗೆ ತನ್ನಿಂದಾಗಿ ತಾಯಿ ಪಡುತ್ತಿರುವ ವ್ಯಥೆ ಅವಳನ್ನು ಧರೆಗೆ ಉರುಳುವಂತೆ ಮಾಡಿತು. ನಾನು ಹೀಗೆ ನಡೆದುಕೊಂಡರೆ ಯಾರಿಗೂ ನೆಮ್ಮದಿ ಇರುವುದಿಲ್ಲ ಎಂದು ಕಣ್ಮುಚ್ಚಿ ತನ್ನನ್ನು ತಾನು ಸಮಾಧಾನಿಸಿಕೊಂಡವಳು, ಸರಿ ಅಮ್ಮ, ಫೋನ್ ಮಾಡ್ತೇನೆ ಎಂದು ಹೇಳಿ ಫೋನ್ ಕೈಯಲ್ಲಿ ಹಿಡಿದು ಆದಿತ್ಯಗೆ ಕರೆ ಮಾಡಿದಳು. ಎಷ್ಟು ದಿನಗಳ ನಂತರ ಅದು ಮೊದಲ ಬಾರಿಗೆ ರಿಂಗಾಗಿದ್ದು. ಅಂಜನಾ ಹೃದಯದ ಬಡಿತ ಏರುಪೇರಾದಂತಾಯಿತು. ಏನು ಕೇಳಲಿ, ಹೇಗೆ ಕೇಳಲಿ, ಏನೆಂದು ಕೇಳಲಿ? ಒಂದು ವೇಳೆ ಅವರು ನನ್ನ ಪ್ರೀತಿಯನ್ನು ತಿರಸ್ಕರಿಸಿದರೆ ಎಂದು ತೊಳಲಾಡುತ್ತಾ ನಿಂತಳು. ಕೊನೆಯ ರಿಂಗ್ಗೆ ಫೋನ್ ರಿಸೀವ್ ಆಗಿ ಅಲೋ ಎಂದಿದ್ದರು. ಇಷ್ಟಕ್ಕೂ ಬಾಸ್ ಜೊತೆಯಲ್ಲಿರುವ ಆ ಹೆಣ್ಣ್ಯಾರು? ಬಾಸ್ ಅಂಜನಾಳ ಪ್ರೀತಿಯನ್ನು ಒಪ್ಪುತ್ತಾರಾ? ಅವರು ಕೂಡ ಇವಳನ್ನು ಪ್ರೀತಿಸುತ್ತಿದ್ದಾರಾ? ಅಂಜನಾ ಮದುವೆ ಯಾರ ಜೊತೆ ನಡೆಯುತ್ತೆ? ಚಂದನ್ ಜೊತೆನಾ ಇಲ್ಲ ಅವರ ಬಾಸ್ ಆದಿತ್ಯ ಜೊತೆನಾ? ಕಾಯ್ದು ನಿರೀಕ್ಷಿಸಿ. ಭಾಗ ಮೂರು ಮುಂದುವರಿಯುತ್ತದೆ. ಭಾಗ ಮೂರರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.